ಸಾಕಷ್ಟು ಕಡೆ ನಾನು ಏನು ಕೇಳಿರೋದು, ನಮ್ಮ ಮನೇಲೇ ಅನುಭವಿಸಿರೋದು, ನಾವು ಏನೇ ಚೇಷ್ಟೆ ಮಾಡಲಿ, ಏನೇ ನಾವು ಗಲಾಟೆ ಮಾಡಿದ್ರು ಫಸ್ಟ್ ಲೈನ್ ಹೇಳೋದ್ರೆ ನಿನ್ನ 9 ತಿಂಗಳು ಹುಟ್ಟಿ ನೀನು ಈ ಥರ ನಾನು ಬೆಳೆಸಿದ್ದಕ್ಕೆ ನೀನು ಹಿಂಗೆ ಕೊಡ್ತಾ ಇದೀಯಾ ಅಂತ ಒಂದು ಬರುತ್ತೆ.
What bro, ನೀನೊಬ್ಬ ಗಂಡ್ಸು ಬ್ರೋ, ನೀನ್ ಹೆಂಗ್ ಮಗು ಡೆಲಿವರಿ ಮಾಡ್ತೀಯಾ ನೀನು?
ಎಪಿಕ್ ಮಹಾಭಾರತದಲ್ಲೂ ಇದೇ ಥರ ಆಗಿದೆ. ಈಗ ಅರ್ಜುನ ವಾರಿಯರ್ ಆಗಿ ಎಂಥ ದೊಡ್ಡ ಮ್ಯಾಸ್ಕ್ಯುಲಿನ್ ಆಗಿದ್ರು, ಕೊನೆಯಲ್ಲಿ ಅವರು ಒಂದು ವರ್ಷ ಕಾಲ ಅವರು ಒಂದು ಫಿಮೇಲ್ ರೂಪದಲ್ಲಿ ಒಂದು ಡ್ಯಾನ್ಸ್ ಟೀಚರ್ ಆಗಿ ಬೃಹನ್ನಳೆಯಾಗಿ ಅವರು ಏನೋ ಹೀಸ್ ಡನ್ ಏನೋ ಒಂದು ಪಾತ್ರನೇ ಅಂತ ಅನ್ಬೋದು, ಅದು ಮಾಡಿದ್ದಾರೆ.
Don't worry about it.
I am worried.
ನಾನು ನನಗೆ ಫಿಟ್ನೆಸ್ ಕೊಡಿ ಅಂತ ನಾನು ಇಲ್ಲ, ಅವ್ರು ನಾನು ಕನ್ಸೀವ್ ಆಗಿದ್ದೀನಿ ಅಂತ ಅವರೇ ಹೇಳ್ತಾರೆ.
ಇದ್ರ ಅಮ್ಮ ಯಾರು?
ಅಮ್ಮ ಅರ್ಜುನ್ is the mother ಅಲ್ಲ ಫಾದರ್.
ಅಂಡ್ ಸ್ಪೆಷಲಿ ಯಾರಿಗಾದ್ರೂ ಹೋಗ್ಬಿಟ್ಟು ನೀವು ಇವತ್ತು ನೀವು ಮೇಲ್ ಆಗಿ ಪ್ರೆಗ್ನೆಂಟ್ ಆಗಿ ನೀವು ಪೋಸ್ಟರ್ ನಿಂತ್ಕೊಂತೀರಾ ಅಂತ ಕೇಳಿದಾಗ ಆ ಕ್ವಶನ್ ಆನ್ಸರ್ ಮಾಡೋಕ್ಕೆ ನನ್ಗೊಂದು 6 ತಿಂಗಳು ತಗೊಳುತ್ತೆ. ಆಮೇಲೆ
Parties, that sound so much fun. ಅಂದ್ರೆ you should not be married ಅಷ್ಟೇ.
ಚೆನ್ನಾಗೇ ಗ್ರೋತ್ ಆಗ್ತಾ ಇದೆ. ಪ್ರತಿ ವಾರ 10ರಿಂದ 12 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಟ್ ಕ್ವಾಲಿಟಿ ಸಿನಿಮಾ ಕೊಡಲಿ ಎಲ್ಲರೂ.
ಹೆಂಡತಿ ಬಡ್ಕೊಂಡ್ಲು, ಕೆಲಸ ಮಾಡು, ಓವರಾಗಿ ಮಾಡಬೇಡ ಅಂತ.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಚಿತ್ರಗಳು ಬರ್ತಾ ಇದೆ. ಜೊತೆಗೆ ವಿಭಿನ್ನ ಕತೆ ಇರ್ಬೋದು, ಹಾಗೆ experiment ಇರ್ಬೋದು, ಈ ಥರ ಒಂದಷ್ಟು ಸಿನಿಮಾಗಳು ಬರ್ತಾ ಇದೆ. ಇಲ್ಲಿ ಒಂದು ಹೊಸ ಕಥೆಯೊಂದಿಗೆ ಹೊಸ experiment ಒಂದಿಗೆ ಒಂದು ಚಿತ್ರತಂಡ ನಿಮ್ಗೆಲ್ರಿಗೂ ಕೂಡ ಸಿಹಿ ಸುದ್ದಿ ಕೊಡಬೇಕು ಅಂತ ಕಾಯ್ತಾ ಇದೆ. ಸದ್ಯಕ್ಕೆ ಚಿತ್ರತಂಡ ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಬರೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್ ನಮಸ್ತೆ. ಸೊ ಹೇಗಿದ್ದೀರಾ ಸರ್?
ಆಲ್ ಗುಡ್, ಚೆನ್ನಾಗಿದ್ದೀವಿ.
Okay, first of all welcome to Filmibeat Kannada.
Thank you.
Sir, ನಾನು ಆಗಲೇ ಹೇಳಿದೆ ಸಿಹಿ ಸುದ್ದಿ, ಹೊಸ experiment. ಸೊ ಎಲ್ರಿಗೂ ಒಂದು ಸಿಹಿ ಸುದ್ದಿ ಕೊಡಬೇಕು ಅಂತ ಕಾಯ್ತಾ ಇದ್ದೀರಾ. ಸೊ ಏನು ಸರ್ ಈ ಕಾನ್ಸೆಪ್ಟ್, ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಕೇಳಬೇಕು ಅಂದರೆ?
ಸಿ, ಕನ್ನಡದಲ್ಲಿ ಇದೊಂದು ಮೊದಲನೇ ಪ್ರಯತ್ನ ಇದು. ಮೇಲ್ ಪ್ರೆಗ್ನೆಂಟ್ ಆಗಿ ನಾನು ಏನು ಪೋಸ್ಟರಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ನನ್ನ ಹೆಸರು raghu bhut ಅಂತ ಫಸ್ಟ್ ಆಲ್ ಅದು ಹೇಳೋಣ ಅಂತ ಇದ್ದೀನಿ.
Director come
ಯಾ, ನಾನು ಇದಕ್ಕೆ ಕತೆ ಆ್ಯಂಡ್ ಆಲ್ಸೋ ಏನೋ ಲೀಡಾಗಿ ಮಾಡಿದ್ದೀನಿ and also I have directed this film. ಇದಕ್ಕೆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗೋ ಥರ ಸಬ್ಜೆಕ್ಟ್ ನೀವು ಏನು ನೋಡ್ತಾ ಇದ್ದೀರಾ ಈಗ, ಇದು it's a mail concept ಇದು, ಅಂದರೆ ಮೇಲ್ ಪ್ರೆಗ್ನೆಂಟ್ ಕಾನ್ಸೆಪ್ಟ್ ಇದು. ಒಂದು ಕಾಮಿಡಿ ಜಾನರಲ್ಲಿ ಪ್ಲಸ್ ಆಲ್ಸೋ ರೊಮ್ಯಾಂಟಿಕ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ ಇದು.
ಓಕೆ, ಅಂದರೆ ಈ ಜನ್ರೇಷನ್ಗೆ ಸೂಕ್ತ ಆಗುತ್ತೆ.
ಎಸ್, ಇದು ನ್ಯೂ ಜನ್ಗೆ.
ಓಕೆ, ಆ್ಯಂಡ್ ಈ ಓವರ್ ಆಲ್ ಕತೆ ಸ್ಟಾರ್ಟ್ ಹೆಂಗೆ ಹುಡ್ಕೊಂತ ಅಂದರೆ ಒಂದು ಇನ್ಸ್ಪಿರೇಷನ್ ಅಂತ ಇರಬೇಕಲ್ವಾ?
ಇನ್ಸ್ಪಿರೇಷನ್ ಅಂತ ಉಟ್ಕೊಂಡ್ರೆ ಇದು ನಮ್ಮ ಅಮ್ಮನೇ ಇನ್ಸ್ಪಿರೇಷನ್ ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. Because ಇವನ್ ಎಲ್ಲರ ಮನೇಲೂ ಮಾತಾಡೋದು ಅದೇನೇ ಇವಾಗ. ಸಾಕಷ್ಟು ಕಡೆ ನಾನು ಏನು ಕೇಳಿರೋದು, ನಮ್ಮ ಮನೇಲೇ ಅನುಭವಿಸಿರೋದು, ನಾವು ಏನೇ ಚೇಷ್ಟೆ ಮಾಡಲಿ, ಏನೇ ನಾವು ಗಲಾಟೆ ಮಾಡಿದ್ರು ಫಸ್ಟ್ ಲೈನ್ ಹೇಳೋದೇನೆ, ನಿನ್ನನ್ನು 9 ತಿಂಗಳು ಹುಟ್ಟಿ ನಿನ್ನ ಈ ಥರ ನಾನು ಬೆಳೆಸಿದ್ದಕ್ಕೆ ನೀನು ಹಿಂಗೆ ಕೊಡ್ತಾ ಇದೀಯಾ ಅಂತ ಒಂದು ಬರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಈ ಥರದ್ದು ಕಾನ್ಸೆಪ್ಟಲ್ಲಿ ಕೇಳ್ಕೊಂಡೇನೆ ಒಂದಿನ ನಾನು ರಾತ್ರಿ ಮಲ್ಕೊಂಡಾಗ ಬೆಳಗ್ಗೆ ಎದ್ದು ಏನೋ ಏಳೋ ಟೈಮಲ್ಲಿ ನನಗೆ ಬಂದಿದ್ದು ಕನಸಿದ್ದು ನಾನೇ ಪ್ರೆಗ್ನೆಂಟ್ ಆಗಿದ್ದೀನಿ, ಬೆಳಗ್ಗೆ ನಾನೇ ಡೆಲಿವರ್ ಮಾಡಿದೆ ಅಂತ, which is one among the rarest thing can happen to a guy. So ಆ ಲೈನ್ ನಂಗೆ ಯಾಕೋ ತುಂಬ ಏನೋ ಒಂಥರ ಪ್ರಾಮಿಸಿಂಗ್ ಅಂತ ಅನಿಸ್ತು. ಇದನ್ನ ಇಟ್ಕೊಂಡು ಏನೋ ಸಿನಿಮಾ ಮಾಡ್ಬೋದಾ ಇದು, ಅಥವಾ ಏನಾದ್ರು ವರ್ಕ್ ಆಗತ್ತಾ ಇದು ಅಂತ. ಸೊ ಅದ್ರ ಮೇಲೆ ಐಡಿಯಾಲಜಿ, ಅದನ್ನ ಥಾಟ್ ಇಟ್ಕೊಂಡು ಈ ಸಿನಿಮಾದ್ದು ಕಂಪ್ಲೀಟ್ ಒಂದು ಬರ್ಕೊಂಡು ಹೋಗಿದ್ದು.
ಅಂದರೆ ನಿಮಗೆ ಕನಸು ಬಿದ್ದಿದ್ದು ಅದನ್ನು ನೀವು ಈ ರೀತಿ.
ಎಸ್, ಈ ಥರ ಒಂದು ಮಾಗತ್ತ ಅಂತ. ಆಮೇಲೆ ಅದಕ್ಕಂತ ಸಾಕಷ್ಟು ರಿಸರ್ಚ್ಗಳು ಮಾಡ್ಕೊಂಡು ಹೋಗಿದ್ದೀನಿ. ಅಂದರೆ ರಿಯಲ್ ಲೈಫಲ್ಲಿ ಈ ಥರ ಆಗೋ ಥರ ಇದ್ರೆ ಟೆಕ್ನಿಕಲಿ ಯಾವ ಥರ ಹೇಗಾಗಿದೆ ಹಿಂದೆ ಆ ಥರದ್ದು ಇದನ್ನು ನೀವು ಸಿನಿಮಾದಲ್ಲಿ ನೋಡಿ.
ಓಕೆ
ಸೆಕೆಂಡ್ ಥಿಂಗ್ is ನಮ್ಮ ಇತಿಹಾಸ, ನಮ್ಮ ಪುರಾಣದಲ್ಲಿ, ನಮ್ಮ ಎಪಿಕ್ ಮಹಾಭಾರತದಲ್ಲೂ ಇದೇ ಥರ ಆಗಿದೆ. ಈಗ ಅರ್ಜುನ ವಾರಿಯರ್ ಆಗಿ ಎಂಥ ದೊಡ್ಡ ಮ್ಯಾಸ್ಕ್ಯುಲಿನ್ ಆಗಿದ್ರು ಕೊನೆಯಲ್ಲಿ ಅವರು ಒಂದು ವರ್ಷಗಳ ಕಾಲ ಅವರು ಒಂದು ಫಿಮೇಲ್ ರೂಪದಲ್ಲಿ ಒಂದು ಡ್ಯಾನ್ಸ್ ಟೀಚರ್ ಆಗಿ, ಬೃಹನ್ನಳೆಯಾಗಿ ಅವರು ಏನೋ ಹೀಸ್ ಡನ್ ಏನೋ ಒಂದು ಪಾತ್ರನೇ ಅಂತ ಅನ್ಬೋದು, ಅದು ಮಾಡಿದ್ದಾರೆ. ಸೊ ಈ ಥರ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಕತೆ ಮಾಡಿ ಅಂದರೆ ಒಂದು ಒಳ್ಳೆ ನಾನ್ ಲೀನಿಯರ್ ಆಗಿ ಸ್ಕ್ರಿಪ್ಟ್ ಮಾಡ್ಕೊಂಡು ಬಂದು ಆಮೇಲೆ ನಾನು ಅಪ್ರೋಚ್ ಮಾಡಿದ್ದು ಹರೀಶ್ ಅಂತ, ಇವ್ರು ನಮ್ಮ ಪ್ರೊಡ್ಯೂಸರ್ ಹರೀಶ್ ಗೌಡ್ರು.
ಓಕೆ
ಸೊ ಇವ್ರ ಹತ್ರ ಅಪ್ರೋಚ್ ಮಾಡ್ಬಿಟ್ಮೇಲೆ ಇವರ ರಿಯಾಕ್ಷನ್ನು ಅವರೇ ಈಗ ನಿಮಗೆ ತೋರಿಸ್ತಾರೆ ಯಾವ ಥರ ಇತ್ತು ಫಸ್ಟ್ ರಿಯಾಕ್ಷನ್ ಅಂತ.
ಓಕೆ. ಆ್ಯಂಡ್ ಈ ಟ್ರೈಲರ್ ನೋಡಿದಾಗ ಯೂಶಲಿ ಅಂದರೆ ಹೆರಿಗೆ ಆಗೋದಾಗಿರ್ಬೋದು, ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರೆ. ಸೊ ಇದರಲ್ಲಿ ನಿಮ್ಮದು ಡಿಫ್ರೆಂಟ್ ಇದೆ. ಓಕೆ, ನೀವು ಏನು ಪ್ರೆಗ್ನೆಂಟ್ ಆಗ್ತಾ ಇದ್ದೀರಾ, ಹೆರಿಗೆ ಆಗ್ತಾ ಇದೆ. ಆ್ಯಂಡ್ ಈ ಹಿಂದೆ ನಾವು ಈ ಕೆಲವೊಂದು ಸ್ಟೋರಿಗಳನ್ನು ಕೇಳ್ಪಟ್ಟಿದ್ವಿ. ಲಾಸ್ಟ್ ಇಯರ್ ಈ ಕೇರಳದಲ್ಲಿ ಕೂಡ ಈ ಥರ ಒಂದು ಸ್ಟೋರಿ ಆಗಿತ್ತು. ಸೊ ಲಾಸ್ಟ್ ಈವೆಂಟಲ್ಲಿ ನೀವು ಅದೇ ಮಹಾಭಾರತದ ಸ್ಟೋರಿ ಹೇಳಿದಾಗ, ಸೊ ರಿಸರ್ಚ್ ಮಾಡಿದಾಗ ನಿಮಗೆ ಯಾವುದೆಲ್ಲ ಸ್ಟೋರಿಗಳು ಸಿಕ್ಕಿದೆ ಅಂತ?
ಸಿ, ಈ ಥರದ್ದು ಸುಮಾರಿದೆ. ಈಗ ಉತ್ತರ ಕುಮಾರ ಅವ್ರದ್ದಿದೆ, ಶಿಖಂಡಿ ಕ್ಯಾರೆಕ್ಟರ್ ಇದೆ. ಸೊ ಎಲ್ಲ ಮಂಗಳಮುಖಿಯರ ಬಗ್ಗೆ ಡಿಸ್ಕಸ್ ಆಗಿದೆ, ಗಂಡು ಹೆಣ್ಣಾಗಿರೋದಿದೆ, ಈ ಥರದ್ದು ತುಂಬ ಸಾಕಷ್ಟು ಪಾತ್ರಗಳಿದೆ ಆ್ಯಕ್ಚುಲಿ.
ಓಕೆ,
ಅಂದರೆ ಎವ್ರಿ ಪಾತ್ರನ ಎವ್ರಿ ಒಂದು ಕ್ಯಾರೆಕ್ಟರ್ ಅಂದ್ಕೊಂಡ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದು 1000 ಕತೆ ಉಟ್ಕೊಂಡ್ಬಿಡ್ಬೋದು, ಮೇ ಬಿ ಆಲ್ರೆಡಿ ಒಂದು 500 ಕತೆ ಮಾಡಿರ್ಬೋದು. ಸೊ ಇಲ್ಲಿಂದ ನನಗೆ ಸ್ಟಾರ್ಟ್ ಆಗಿರೋದು ವಿಷನ್ ಇದು.
ಅಂದರೆ ಇವಾಗ ಮೂವಿ ಅಂತ ಪಕ್ಕಕ್ಕಿಟ್ರೆ ರಿಯಲ್ ಲೈಫ್, ನೀವು ರಿಯಲ್ ಕ್ಯಾರೆಕ್ಟರ್ಗಳನ್ನು ನೀವು ಇದಕ್ಕಿಂತ ಮುಂಚೆ ನೋಡಿದ್ಯಾ, ಕೇಳ್ಪಟ್ಟಿದ್ದೀರಾ?
ಇಲ್ಲ, ನಾನು ಮೇಲ್ ಪ್ರೆಗ್ನೆಂಟ್ ನಾನು ಯಾವತ್ತೂ ನಾನು ನೋಡಿರಲಿಲ್ಲ ಆ್ಯಕ್ಚುಲಿ, ರಿಯಲಿ ಆನೆಸ್ಟ್ಲಿ ನಾನು ನೋಡಿಲ್ಲ.
ಓಕೆ, ಬಟ್ ಕೇರಳದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಫೇಮಸ್ ಆಗಿತ್ತು ಅದು ಲಾಸ್ಟ್ ಟೈಮ್, ಅದ್ರ ಬಗ್ಗೆ ಕೇಳ್ಪಟ್ಟಿದ್ದೀರಾ?
ಇಲ್ಲ, ಅದಕ್ಕಿಂತ ಮುಂಚೆನೇ ನಾನು ಆ್ಯಕ್ಚುಲಿ ಇದು ಸಿನಿಮಾ ಇದು 2 ಇಯರ್ಸ್ ಬ್ಯಾಕೇ ಲೈನ್ ರೆಡಿ ಆಗಿ ಶೂಟ್ಗೆ ಹೋಗ್ಬಿಟ್ಟಿದ್ವಿ ಅನ್ಸುತ್ತೆ, ಆಮೇಲೆ ಅವ್ರದ್ದಾಗಿದೆ ಅನ್ಸುತ್ತೆ.
ಓಕೆ,
ಈ ಕತೆನ ಅವ್ರಿಗೆ ಇನ್ಸ್ಪೈರ್ ಆಯ್ತೋ ಗೊತ್ತಿಲ್ಲ, ಕೇಳಿ ನೋಡ್ಬೇಕಲ್ಲಿ.
ನಾನು ಅದನ್ನು ಕೇಳಬೇಕಂತ ಅದು ನೋಡ್ಬಿಟ್ಟು ಇನ್ಸ್ಪೈರ್ ಆಗಿ.
ಇಲ್ಲ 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 ಇಲ್ಲ, ಇದು ತುಂಬಾನೇ ಮುಂಚೆನೇ ನಾವು ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ ಇದು.
ಓಕೆ ಓಕೆ, ಯಾಕಂದರೆ ಈ ಥರ ಇನ್ಸಿಡೆಂಟ್ ಆಗಿದೆ. ಸೊ if in case ಆಗದೆ ಇದ್ದಿದ್ರೆ ಕೆಲವೊಬ್ರು ಅಂದರೆ ಜನಗಳು ಲಾಜಿಕ್ ಹುಡ್ಕೋಕೆ ಹೋಗ್ತಾರೆ. ಸೊ ಅದು ನಿಮಗೆ ಎಲ್ಲೊಂದು ಕಡೆ ಪ್ಲಸ್ ಆಗ್ತಾ ಇದೆ, ಲೈಕ್ ಇರೋ ನಡೀತಾ ಇದೆ, ಸೊ ಹಾಗಾಗಿ ಇದು ಮಾಡ್ತಾ ಇದ್ದಾರೆ, ನಿಮ್ಗೆ ಎಲ್ಲೋ ಒಂದು ಕಡೆ ಅದು ಪ್ಲಸ್ ಆಗ್ತಾ ಇದೆ. ಸೊ ಆ್ಯಂಡ್ ಇದ್ರ ಬಗ್ಗೆ ಹೇಳಬೇಕು ಅಂದರೆ,
ಸಿ, ಲಾಜಿಕ್ಕು ಇಲ್ಲಾಜಿಕ್ಕು ಟೆಕ್ನಿಕಲ್ ಇದೆಲ್ಲ ಮೀರಿ ನಮ್ಮಲ್ಲಿ ಒಂದು ಶಕ್ತಿ ಇದೆ ಸಿನಿಮಾನ. ಆ್ಯಕ್ಚುಲಿ ಸಿನಿಮಾ ನೀವು ಒಂದು ಕತ್ಲೆ ಕೋಣೆಯಲ್ಲಿ ಬಂದು ಕುತ್ಕೊಂಡು ಸಿನಿಮಾ ನೋಡ್ಬೇಕಂದ್ರೆ ನಿಮಗೆ ಆ್ಯಸ್ ಲಾಂಗ್ ಆಸ್ ಇವತ್ತಿನ ಚಾಲೆಂಜ್ ಹೇಳ್ತೀನಿ ನಾನು, ಒಬ್ಬರು ಒಂದು ಮೊಬೈಲ್ ಫೋನ್ ಇಟ್ಕೊಂಡು ಅದಲ್ಲಿ ಮೆಸೇಜಸ್ ಫಾರ್ವರ್ಡ್ ಮಾಡೋದಾಗಲಿ ಅಥವಾ ಯಾವುದೋ ಅಲ್ಲಿ ಇನ್ಸ್ಟಾ ಶಾರ್ಟ್ಸು ಅಥವಾ ಯಾವುದೋ ಒಂದು ನೋಡ್ತಾರೆ, ಅದನ್ನು ನೀವು ಡೈವರ್ಟ್ ಮಾಡಿ ಒಂದು 2 ಅವರ್ ಕಾಲ ನೀವು ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ರೆ ನಿಮ್ಮ ಸಿನಿಮಾ ಗೆತ್ತು ಅಂತಲೇ ಲೆಕ್ಕ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಸೊ ಈ ಸಿನಿಮಾ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದು, ಈ ವಿಷನ್ ಏನಿದೆ, ಇದೊಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ ಇದು. ಅಂದರೆ film is a thing where you can stress buster ಇದು. ಸೊ ನೀವು ಇಲ್ಲಿ ಬಂದು ಕತೆ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಲಾಜಿಕ್ಕು, ಫಿಕ್ಷನ್ನು, ನಾನ್ ಫಿಕ್ಷನ್ನು ಎಲ್ಲ ಈ ಸಿನಿಮಾ ನಿಮಗೆ ತೋರಿಸ್ಕೊಡುತ್ತೆ. ಸೊ ಇದ್ರ ಜಾಸ್ತಿ ನಾನು ಇನ್ನೇನು ಹೇಳೋಕ್ಕಾಗಲ್ಲ. You have to come and experience the film.
Okay, next producer ಸರ್ಗೆ. ಸರ್, ಇವಾಗ ನೀವು ನೋಡ್ತಾ ಇರ್ತೀರಾ, ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದು ಒಂದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಜನಗಳನ್ನು ಥಿಯೇಟರಲ್ಲಿ ಕೂರಿಸೋದು ತುಂಬ ಕಷ್ಟವಾದ ಚಾಲೆಂಜ್. ಅಂಥದ್ರಲ್ಲಿ ಇಂಥ ಒಂದು ಹೊಸ ಕತೆ, ಹೊಸ experiment ಗೆ ನೀವು ಹೂಡಿಕೆ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಒಂದು ಆ ಸ್ಟ್ರಾಂಗ್ ರೀಸನ್ ಏನು ಇದನ್ನು ಒಪ್ಕೊಳ್ಳೋದಕ್ಕೆ?
ಆ್ಯಕ್ಚುಲಿ ಇವರು ನಮ್ಮದು ಇವ್ರದ್ದು ಬಾಂಡಿಂಗ್ ಯಾವ ಥರ ಅಂದರೆ, ಇವರು ನನಗೆ ಜಿಮ್ ಟ್ರೈನರು, ನಾನು ಅಲ್ಲಿ ಸ್ಟೂಡೆಂಟು.
ಓಕೆ ಓಕೆ
ಓಕೆ, ನಾನು ಅಲ್ಲಿ ನನಗೆ ಫಿಟ್ನೆಸ್ ಕೊಡಿ ಅಂತ ನಾನು ಹೋದೆ. ಇಲ್ಲ, ಅವ್ರು ನಾನು ಕನ್ಸೀವ್ ಆಗಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನನಗೆ ಫಿಟ್ನೆಸ್ ಕೊಡಿ ಅಂತ ನಾನು ಹೋದರೆ, ಇಲ್ಲ ನಾನು ಕನ್ಸೀವ್ ಆಗ್ತಾಯಿದ್ದೀನಿ ಅಂತ ಅವ್ರು ನನಗೆ ಸುದ್ದಿ ಹೇಳಿದ್ರು. ನಾನು ನೀವು ಕನ್ಸೀವ್ ಆದರೆ ಯಾವ ಥರ ನಾನು ರಿಸೀವ್ ಮಾಡ್ಕೊಳೋದು ಇದನ್ನು, ಇದು ಕಷ್ಟ ಆಗುತ್ತೆ, ಇದು ನನಗೆ ರಿಸೀವ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಇನ್ನು ಆಚೆ ಜನ ಹೆಂಗೆ, ಆಡಿಯನ್ಸ್ ಹೆಂಗೆ ರಿಸೀವ್ ಮಾಡ್ಕೊಳ್ತಾರೆ, ಮತ್ತು ಇದ್ರ ಮೇಲೆ ಹೆಂಗೆ ಬಂಡವಾಳ ಹಾಕೋದು ಅನ್ನೋ ಥರ ಡಿಸ್ಕಷನ್ ಸ್ವಲ್ಪ ಪ್ರೊಲಾಂಗ್ ಆಯಿತು. ಒಂದು 15 days time ತೊಗೊಂಡ್ವಿ ಇವರು ಸ್ಟೋರಿ ಹೇಳಿದ ಮೇಲೆ.
okay
ಅದಾದಮೇಲೆ ಕನ್ವಿನ್ಸ್ ಆಯಿತು. ಮತ್ತು ಮನೆಯಲ್ಲೂ ಎಲ್ಲರೂ ಮಾತಾಡಿ ಅವರು ಕನ್ವಿನ್ಸ್ ಆದರು.
Sir,
okay
ಈಗ ಏನು ಅವ್ರು ಸ್ಟೋರಿ ಹೇಳಿದ್ರಲ್ಲ, ಅದ್ರ 200% ಈಗ ನಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ನೀವು ಕೂಡ ಕನ್ವಿನ್ಸ್ ಆಗ್ತೀರಾ, ಕನ್ನಡ ಪ್ರೇಕ್ಷಕರು ಕೂಡ ಕನ್ವಿನ್ಸ್ ಆಗ್ತಾರೆ.
of course sir.
100% ನಾವು ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬರ್ತೀರಲ್ಲ ಅದನ್ನು ನಮ್ಮ ಕೈಲಾದಷ್ಟು ಪ್ರಯತ್ನ ಮೀರಿ ನಾವು ಮಾಡಿದ್ದೀವಿ.
ಅದೇ ಸರ್,
ಅದು ಪ್ರಾಮಿಸಿಂಗಾಗಿ ನಾವು ಮಾಡಿಕೊಟ್ಟಿದ್ದೀವಿ.
ನೀವು ಆಗಲೇ ಹೇಳ್ದಲ್ವಾ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು ಅಂತ, ಲಾಸ್ಟಿಗೆ ಕನ್ವಿನ್ಸ್ ಆದ್ರಿ ಅಂತ ಹೇಳಿದ್ರಿ. ಅದು ಹೆಂಗೆ? ಅದೊಂದು ಸ್ಟ್ರಾಂಗ್ ರೀಸನ್ ಇರಬೇಕಲ್ವಾ?
ಈಗ ಅದನ್ನು ಸ್ಟ್ರಾಂಗ್ ರೀಸನ್ ಇದೆ.
ಹ್ಞೂ
ನೀವು ಫಸ್ಟ್ ಶೋ ಮುಗಿಸ್ಕೊಂಡು ಬರ್ತೀರಲ್ಲ, ಅಲ್ಲಿ ಕೇಳಿದ್ರೆ ನಾನು ಅವಾಗ ಹೇಳ್ತೀನಿ ನಿಮಗೆ.
ಇವಾಗ ಹೇಳೋಕ್ಕಾಗಲ್ಲ.
ಈಗ ಕನ್ವಿನ್ಸಿಂಗ್ ನಾನು ಹೇಳ್ಬಿಟ್ರೆ ಇಲ್ಲಿ ನಾನು ಲೀಡ್ ಕೊಟ್ಟಂಗಾಗುತ್ತೆ.
ಓಕೆ, ಯಾ, ಓಕೆ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಓವರ್ ಆಲ್ ಫಸ್ಟಿಂದ ಲಾಸ್ಟ್ವರೆಗೂ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರ, ನೀವು ಯಾವ ಯಾವ ರೀತಿ ಅದರಲ್ಲಿ ತೊಡಗಿಸ್ಕೊಂಡಿದ್ರೆ, ನಿಮ್ಮ ತಯಾರಿ ಇರ್ಬೋದು, ಸೊ ಯಾವ ರೀತಿ ಆಯಿತು?
ಹಾಂ,
ಸಿ, ಇದು ಸ್ಟಾರ್ಟ್ ಆಗಿದ್ದು ಪಾತ್ರ ಬರೀತಾ ಇರ್ಬೇಕಾದ್ರೆ ಸ್ಟಾರ್ಟ್ ಆಗಿದ್ದು. ಸ್ಕ್ರಿಪ್ಟ್ ರೈಟಿಂಗಲ್ಲೇ ಈ ಪಾತ್ರ ಹುಟ್ಕೊಂಡದ್ದು. ಆ್ಯಕ್ಚುಲಿ ಆ್ಯಸ್ ಅ ರೈಟರ್ ಈ ಪಾತ್ರ ಬರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಈ ಥರ ಒಂದು ಟ್ರಾವೆಲ್ ಆಗುತ್ತೆ, ಹಿಂಗೆ ಹೋಗುತ್ತೆ ಅಂತ ಬರೀತಾ ಇರ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಯಾರೇ ರೈಟರ್ ಇದ್ರೂ ಅವ್ರನ್ನ ಕೇಳಿ ನೋಡಿದ್ರೆ ಒಂದೊಂದು, ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಸಿನಿಮಾ ಆದರೂ 35 ಪಾತ್ರ, 500 ಇಂದ ಎಷ್ಟೋ ಸಾವಿರ ಪಾತ್ರಗಳು ಮಾಡಿರ್ತಾರೆ ಅವರು. ಈ ಪಾತ್ರ ಎಲ್ಲ ಸೃಷ್ಟಿ ಮಾಡೋದೇ ಒಬ್ಬ ರೈಟರ್ ಆಗಿರ್ತಾನೆ. ಸೊ ಇದು ಬರೀತಾ ಬರೀತಾನೆ ಯಾವುದೋ ಒಂದು ಪಾತ್ರ ಅವನಿಗೆ ತುಂಬ ಇಷ್ಟ ಆಗಿರುತ್ತೆ ಆ್ಯಸ್ ಅ ರೈಟರ್. ಮೇ ಬಿ ಅದು ವಿಲನ್ ಆಗಿರ್ಬೋದು ಅಥವಾ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಯಾವುದೋ ಒಂದು ಮೊಮೆಂಟಿಗೆ ಅವ್ರು ಸ್ಪಾರ್ಕ್ ಆಗುತ್ತೆ. ನನಗೆ ಸ್ಪಾರ್ಕ್ ಆಗಿದ್ದು ಇದು ಅರ್ಜುನ್ ಹೆಬ್ಬಾರ್ ಅಂತ ಇದು ಕ್ಯಾರೆಕ್ಟರ್ ಇದು. He's a Indian master chef ಅವನು, is a celebrity.
ಈ ಒಂದು ಸ್ಟೋರಿ ಬರಿತಾ ಇರ್ಬೇಕಾದ್ರೆ ಅದನ್ನ ನಮ್ದೊಂದು ಟ್ರಾವೆಲ್ ಮಾಡ್ಕೊಳ್ತೀವಿ ಮನ್ಸಲ್ಲಿ ನಾವು. ಈ ಥರ ನಾನು ಮಾಡಿದ್ರೆ ನಾನೇ ಮಾಡ್ಬೋದಾ ಇದು, ಅಥವಾ ನಾನು ಬೇರೆಯವ್ರ ಕೈಲಿ ತೆಗ್ಸ್ಕೊಳ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಈ ಥರ ಒಂದು. ಆ್ಯಂಡ್ ಸ್ಪೆಷಲಿ ಯಾರಿಗಾದ್ರೂ ಹೋಗ್ಬಿಟ್ಟು ನೀವು ಇವತ್ತು ನೀವು ಮೇಲಾಗಿ ಪ್ರೆಗ್ನೆಂಟ್ ಆಗಿ ನೀವು ಪೋಸ್ಟರ್ ನಿಂತ್ಕೊಳ್ತೀರಾ ಅಂತ ಕೇಳಿದಾಗ ಆ ಕ್ವೆಶನ್ಗೆ ಆನ್ಸರ್ ಮಾಡೋಕ್ಕೆ ನನಗೊಂದು 6 ತಿಂಗಳು ತೊಗೊಳುತ್ತೆ. ಆಮೇಲೆ ಅವ್ರಿಗೆ ಸ್ಕ್ರಿಪ್ಟ್ ಹೇಳಿ ನಾನು ಕರ್ಕೊಂಬರೋದಕ್ಕೆ ಟೈಮ್ ಆಗುತ್ತೆ. Maybe there are so many good artist who can accept it on the first go, but ನನಗೆ ಒಂದು ಎಂತೂಸಿಯಾಸಮ್ ಬಂದ್ಬಿಡ್ತು, ಈ ಸಿನಿಮಾ ನಾನೇ ಮಾಡಿಬಿಡೋಣ, ಫಸ್ಟ್ ಔಟೇ ಮಾಡಿಬಿಡೋಣ ಅಂತ. ಸೊ ಹಾಗೆ ಬಂತು. ಆ್ಯಂಡ್ ಮಾಸ್ಟರ್ ಶೆಫ್ ಆಗಿರೋದ್ರಿಂದ ಅದಕ್ಕಂತ ಏನು ಆ ಶಾರ್ಟ್ಸ್ಗಂತ ಏನೇನು ತಯಾರಿ ಬೇಕು ಆ ಥರದ್ದೆಲ್ಲ ರಿಯಲ್ ಶೆಫ್ಗಳ ಹತ್ರನೇ ಟ್ರೈನ್ ಮಾಡಿ ತೊಗೊಂಡಿದ್ದೀನಿ ಅದು.
ಓಕೆ.
ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದಾಗ ಆಲ್ರೆಡಿ ನಾನು ಸ್ಟೇಜು ಥಿಯೇಟರ್ಸಲ್ಲಿ ಮಾಡಿದ್ದೆ. ಸಿನಿಮಾ ಆ್ಯಕ್ಟಿಂಗ್ ಅಂದ್ಬಿಟ್ಟು ಪ್ರೊಫೆಷನಲ್ ಟ್ರೈನಿಂಗ್ ಅಂತ ನಾನು ಎಲ್ಲೂ ತೊಗೊಂಡಿಲ್ಲ. ನಾನು cinema is my inspiration. I been ಏನು ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡ್ಕೊಂಬಂದೇನೆ, ಆರ್ಟಿಸ್ಟ್ಗಳು ನೋಡ್ಕೊಂಬಂದು, ಅದೇ ಸೇಮ್ ಓಲ್ಡ್ ಸ್ಕೂಲ್ ಮಿರರ್ ನೋಡ್ಕೊಂಡು ನೀವೇ ನೀವು ಪಾತ್ರ ಮಾಡಿ ಎಲ್ಲ ಅನುಭವಿಸ್ಬಿಟ್ಟು ಲಾಸ್ಟಲ್ಲಿ ಫ್ರೇಮಲ್ಲಿ ಬಂದು ನಿಂತಿದ್ದೀನಿ.
ಬಟ್ ಈಗಲೇ ನೀವು ಹೇಳಿದ್ರಿ ಸಿನಿಮಾ ಆ್ಯಕ್ಟಿಂಗ್ ತುಂಬ ಇಷ್ಟ ಅಂತ. ಬಟ್ ಅಂದರೆ ಫಸ್ಟ್ ಇವಾಗ ಲಾಂಚ್ ಆಗಬೇಕು ಅಂದರೆ ತುಂಬ ಬೂಮಾಗಿ ಲಾಂಚ್ ಆಗಬೇಕು ಅಂತ ಅನ್ಕೋತಾರೆ. ನೀವು ಡೈರೆಕ್ಷನು ಮಾಡ್ತಿದ್ದೀರಾ, ಪ್ಲಸ್ ಆ್ಯಕ್ಟರು ಆಗಿ ಇದು ಮಾಡ್ತಿದ್ದೀರಾ. ಬಟ್ ಎಲ್ಲ ಹೀರೋಗಳು ಫಸ್ಟ್ ಮೂವಿನಲ್ಲೇ ಸಿಕ್ಸ್ ಪ್ಯಾಕಲ್ಲಿ ಬರ್ತಾರೆ, ಬಟ್ ನೀವು ನೋಡಿದರೆ <laughs> ಹೊಟ್ಟೆ ತುಂಬಿಸ್ಕೊಂಡು ಬಂದಿದ್ದೀರಾ. ಸೊ ಸೆಕೆಂಡ್ ಥಾಟ್ ಬಂದಿಲ್ವಾ ಅಂತ, ಈ ಥರ ಸ್ಟೋರಿ ಮಾಡಬೇಕಾ ಅಂತ ಒಂದು ಸೆಕೆಂಡ್ ಥಾಟ್ ಬಂದಿಲ್ವಾ?
ವೆರಿ ಗುಡ್ ಕ್ವೆಶನ್ ಇದು. ಸಿ, ಎಲ್ಲರಿಗೂ ಅದು ಅನ್ಕೊಂಡು, ಅದು ಸ್ಪೆಷಲಿ ನಾವು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇರ್ಬೇಕಂದ್ರೆ ಎಲ್ಲರೂ ನಾವು ಅಂದರೆ ಫಿಟ್ನೆಸ್ ಫೀಲ್ಡಲ್ಲಿ ನೀವು ನೋಡಿದಾಗ ಎಲ್ಲರೂ ಒಂದು ಅವ್ರ ಮನ್ಸಲ್ಲಿ ಒಂದಿರುತ್ತೆ, ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಗೋವಾ ಬೀಚಲ್ಲೋ ಅಥವಾ ಮಾರಿಷಿಯಸ್ ಬೀಚಲ್ಲೋ ಹೋಗ್ಬಿಟ್ಟು ಒಂದು ಏನೋ ಸಮ ಬಾಡಿ ತೋರಿಸೋಣ ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆಲ್ these things ನಮಗೂ ಪಾಸ್ ಆಗಿರುತ್ತೆ, ಆಗಿರಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇವತ್ತಿನ ದಿನ ವರ್ಲ್ಡ್ ಸಿನಿಮಾಸ್ ಅಂತ ನೋಡಿದಾಗ ನಿಮಗೆ ಪಾತ್ರಗಳಿಗೆ ಸಿಗೋದೇ ಕಷ್ಟ. ಫಸ್ಟ್ ಆಫ್ ಆಲ್ ಇದೆಲ್ಲ ಈ ಸಿಕ್ಸ್ ಪ್ಯಾಕ್ಸ್ ಇದೆಲ್ಲ ಇದು ಒಂಥರ ನನಗೆ ಕ್ಲೀಶೆ ಅನಿಸ್ತು. ಎಲ್ಲರೂ ಮಾಡ್ಬೋದಲ್ಲ, ಯಾರಾದರೂ ಅಚೀವ್ ಮಾಡ್ಬೋದಲ್ಲ, ಎಲ್ಲರೂ ಮಾಡ್ಬೋದಲ್ಲ, ಬಟ್ ಈ ಥರ ಪಾತ್ರ ಸಿಗೋದೇ ಕಷ್ಟ ಲೈಫಲ್ಲಿ. ಇನ್ನು ಮುಂದೆ ಈ ಥರ ಮಾಡಬೇಕು ಅಂತಂದ್ರೆ ಈ ಸಿನಿಮಾ ರೆಫರೆನ್ಸ್ ಆಗಬೇಕು. ನನ್ಗೆ ಅದೊಂದು ಆಸೆ ಇತ್ತು ಆ್ಯಕ್ಚುಲಿ. ಸೊ ಈ ಥರ ಒಂದು ಪಾತ್ರನ ನಾನೇ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಅದೇ that's the major ಏನು ಇನ್ಸ್ಪಿರೇಷನ್ ಇದು. ಇದೇ ಮಾಡ್ಕೊಂಡು ಬರೋಣ ಇದು. ಆ್ಯಂಡ್ ನಮ್ಮ ಆಡಿಯನ್ಸ್ ಎಷ್ಟು ಚೆನ್ನಾಗಿ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ, ನಾನೀಗ ಮುಂದಿನ ಚಿತ್ರದಲ್ಲಿ ಅದೇ ಲುಕ್ಕಲ್ಲೇ ಇದ್ದೀನಿ. ಈಗ ನಾನು ಮುಂದಿನ ಚಿತ್ರ ನಾನು ಏನು ಮಾಡಿದ್ರು I think they will connect me to that particular character.
okay.
ಈಗ ನಾನು ನೋಡಿದ ತಕ್ಷಣ ಓ ಇವ್ನು ಪ್ರೆಗ್ನೆಂಟ್ ಆಗಿ ಈ ಥರ ಬಂದ ಅಂತಕ್ಕಿಂತ ಆ ಸಿನಿಮಾಕ್ಕೆ ಆ ಜಸ್ಟಿಸ್ ನಾವು ಕೊಟ್ಟೆ ಕೊಡ್ತೀವಿ ನಾವು. ಸೊ ಅದೇ ಒಂದು ಆರ್ಟಿಸ್ಟ್ ಒಂದು ಪ್ರಯತ್ನ ಇರುತ್ತೆ ಎವ್ರಿ ಪಾತ್ರಕ್ಕೆ ಅದೇ ಅಂತ ಒಂದು ನಾವೊಂದು ತಯಾರಿ ತಗೊಳ್ತೀವಿ, ಅದೇ ಥರ ನಾವು what you call method acting ಅಂತ ಅನ್ಬೋದು. We undergo this.
Okay, and ನೀವು ಆ್ಯಕ್ಟರು ಆಗಿರೋದ್ರಿಂದ, ಡೈರೆಕ್ಟರು ಆಗಿರೋದ್ರಿಂದ ಅದು ಎಷ್ಟು ಪ್ಲಸ್ ಆಯಿತು ನಿಮಗೆ? ಅಂದರೆ ಕೋ artist.
See, ಕೆಲವೊಂದು ಜಡ್ಜ್ಮೆಂಟು ಆ್ಯಸ್ ಅನ್ ಇಂಡಿವಿಜುವಲ್ ತೊಗೊಳೋದು ಸಾಕು, ತುಂಬ ಕಷ್ಟ ಆಗುತ್ತೆ. ಆವಾಗ the best part is ನಮ್ಮ ಹರೀಶ್ ಗೌಡ್ರು, he's seen the script, he's understood everything and he's seen me off screen, on screen ಎಲ್ಲ ನೋಡಿದ್ದಾರೆ. ಸೊ ನಾವು ಈ ರಿಹರ್ಸಲ್ಸ್ ಅಥವಾ ಈ ವರ್ಕ್ಶಾಪ್ ಮಾಡ್ಬೇಕಂದ್ರೆ ನಮ್ಮ ರಿಯಲ್ ಬಂಡವಾಳ ಗೊತ್ತಾಗ್ಬಿಡುತ್ತೆ ಫ್ರೇಮ್ ಮುಂದೆ ಹೋಗೋ ಮುಂಚೆ ನಾವು ಯಾವ ಥರ ಮಾಡ್ತೀವಿ, ಏನು ಮಾಡ್ತೀವಿ ಅಂತ. ಸೊ ಅಲ್ಲೇ all this corrections, trial and error ಎಲ್ಲ ಮಾಡಿ, ಆಮೇಲೆ ಈ ಒಂದೊಂದು ಔಟ್ಲುಕ್ ಮಾಡಿ, ಆಮೇಲೆ ನಾವು ಫ್ರೇಮಲ್ಲಿ ಹೋಗ್ತೀವಿ. ಸೊ ಈ ಪ್ರಾಸೆಸ್ ಇದೆಲ್ಲ ಇದು ಕರೆಕ್ಟ್ ಆಗಿ ಅಂದರೆ ಜೆನ್ಯೂನ್ ಆಗಿ ಆನೆಸ್ಟಾಗಿ ನೀವು ಆ ಪ್ರಯತ್ನ ಮಾಡ್ಕೊಂಡು ಹೋದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಸೊ ಇದಕ್ಕೆ ನಮ್ಮ ತಂಡ ಹಾಗೆ ಇರಬೇಕು, ನಮ್ಮ ಕ್ಯಾಮ್ರಾಮನ್ ಹಾಗೆ ಇರಬೇಕು, ನಮ್ಮ ಏಡೀಸ್ ಹಾಗೆ ಇರಬೇಕು, ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ಎವ್ರಿಬಡಿ ಅವರು ಅದೇ ಒಂದೇ ಪೇಜಲ್ಲಿದ್ರೇ ಇದು ಒಂದು ಅದ್ಭುತವಾದ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೆ.